ನಮಸ್ಕಾರ ಪ್ರಿಯ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದ ವಿಜಯಪುರದಲ್ಲಿ ಇತ್ತೀಚೆಗೆ ಖ್ಯಾತ ಸ್ಮಾರಕವಾದಂತಹ, ಅಂತಾರಾಷ್ಟ್ರೀಯ ಸ್ಮಾರಕವಾದಂತಹ ಗೋಲುಗುಮ್ಮಟಕ್ಕೆ ದೀಪಾಲಂಕಾರ ಕಾರ್ಯಕ್ರಮ ಉದ್ಘಾಟನೆ ಆಯಿತು. ಇದೇ ಸಂದರ್ಭದಲ್ಲಿ ಖ್ಯಾತ ಅಂತಾರಾಷ್ಟ್ರೀಯ ಶಹನಾಯಿ ವಾದಕರಾದ ಭಜಂತ್ರಿ ಅವರಿಂದ ಸಂಗೀತ ಕಾರ್ಯಕ್ರಮ, ಮೊಹಮ್ಮದ್ ಅವರಿಂದ ಗೀತಗಾಯನ ಮತ್ತು ಶ್ರೀ ಆದರ್ಶ ಶೆಟ್ಟಿ ಅವರ ಒಂದು ವಿಜಯಪುರದ ಸ್ಮಾರಕಗಳ ಚಿತ್ರಣ ಈ ಕಾರ್ಯಕ್ರಮ ನಡೆದವು. ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದ ವಿಜಯಪುರದ ಹೆಮ್ಮೆ ಇಲ್ಲಿನ ಗೋಲುಗುಮ್ಮಟ. ಜಗತ್ತಿನ ಎರಡನೇ ಇದು ದೊಡ್ಡ ಗುಮ್ಮಟವಾಗಿದೆ. ತನ್ನದೇ ಆದ ಎತ್ತರ, ಅದರ ವಿನ್ಯಾಸ, ಪಿಸುಗುಟ್ಟುವಿಕೆ, ತನ್ನ ವೈಶಿಷ್ಟ್ಯಗಳಿಂದ ಅದು ಬಹಳ ಪ್ರಸಿದ್ಧವಾಗಿರುವಂತಹ ಗುಮ್ಮಟ. ಈ ವಿಸ್ಪರಿಂಗ್ ಗ್ಯಾಲರಿ ಕೂಡ ಅದರದ ಒಂದು ಆಕರ್ಷಣೆಯಲ್ಲಿ ಒಂದಾಗಿದೆ. ಈ ಸ್ಮಾರಕಕ್ಕೆ ಸಂಜೆ ಹೊತ್ತಿನಲ್ಲಿ ಅದು ಪ್ರವಾಸಿಗರಿಗೆ ಕಾಣಬೇಕು ಅನ್ನುವ ಉದ್ದೇಶದಿಂದ ಜಿಲ್ಲಾಡಳಿತ ಮತ್ತು ರಿನ್ಯೂ ಸಂಸ್ಥೆ ಅವರು ಸಂಯುಕ್ತ ಆಶ್ರಯದಲ್ಲಿ ಅದಕ್ಕೆ ಬೆಳಕಿನ ಒಂದು ವ್ಯವಸ್ಥೆ, ಸೌರಶಕ್ತಿಯ ಬೆಳಕಿನ ದೀಪಾಲಂಕಾರದ ವ್ಯವಸ್ಥೆಯ ಕಾರ್ಯಕ್ರಮ 21-12-2024ರಂದು ಶನಿವಾರ ಸಂಜೆ ಈ ಕಾರ್ಯಕ್ರಮ ಉದ್ಘಾಟನೆ ಆಯಿತು. 17ನೇ ಶತಮಾನದ ಪೂರ್ವಾರ್ಧದಲ್ಲಿ, ಅಂದರೆ 1627ರಿಂದ 1654ರ ಮಧ್ಯೆ ನಿರ್ಮಿತ ಸ್ಮಾರಕ ಈ ಗೋಲುಗುಮ್ಮಟ. ಈ ಗೋಲುಗುಮ್ಮಟವು ಆದಿಲ್ ಶಾಹಿ ಮನೆತನದ ಪ್ರಸಿದ್ಧ ದೊರೆಗಳಲ್ಲಿ ಒಬ್ಬನಾದಂತಹ ಮೊಹಮ್ಮದ್ ಆದಿಲ್ ಶಾಹಿಯ ಕುಟುಂಬದ ಗೋರಿ ಇದಾಗಿದೆ. ವಿಜಯಪುರ ಜಿಲ್ಲೆಯ ಪ್ರವಾಸೋದ್ಯಮ ಇಲಾಖೆ ಹಾಗೂ ರಿನ್ಯೂ ಸಂಸ್ಥೆಯ ಸಂಯುಕ್ತ ಆಶ್ರಯದಡಿ ಈ ಒಂದು ಸಾಮಾಜಿಕ ಜವಾಬ್ದಾರಿ ಯೋಜನೆ ಅಡಿಯ ಸೋಲಾರ್ ವಿದ್ಯುತ್ ಅಲಂಕಾರ ವ್ಯವಸ್ಥೆ ಮಾಡಲಾಗಿದೆ. ದಿನಾಂಕ 21-12-2024ರಂದು ಶನಿವಾರ ವಿಜಯಪುರದ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ರಾಜ್ಯ ಕೈಗಾರಿಕಾ ಸಚಿವರು ಆದಂತಹ ಡಾಕ್ಟರ್ MB ಪಾಟೀಲ್ರವರು ಈ ದೀಪಾಲಂಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಪ್ರವಾಸೋದ್ಯಮ ಅಭಿವೃದ್ಧಿಗಾಗಿ ಸರ್ಕಾರ ತೆಗೆದುಕೊಂಡಂತಹ ಕ್ರಮಗಳನ್ನು ವಿವರಿಸಿದರು. ಸೊ ಇದೇ ಸಂದರ್ಭದಲ್ಲಿ ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಟಿ. ಭೂಬಾಲನ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆಯ ಅಭಿವೃದ್ಧಿಗಾಗಿ ಏನು ಕ್ರಮ ನಡೀತಾ ಇವೆ ಅನ್ನೋ ಕುರಿತು ಅವರು ಈ ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿದರು.
ಪ್ರವಾಸೋದ್ಯಮ ಇಲಾಖೆಯ ಸಹಾಯಕ ನಿರ್ದೇಶಕರಾದಂತಹ ಶ್ರೀ ಮಲ್ಲಿಕಾರ್ಜುನ ಭಜಂತ್ರಿ ಅವರು ಅತಿಥಿಗಳನ್ನು ಸ್ವಾಗತಿಸಿ ಪರಿಚಯಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಾಗಠಾಣ ಮತಕ್ಷೇತ್ರದ ಶಾಸಕರಾದಂತಹ ಶ್ರೀ ವಿಠ್ಠಲ್ ಕಟಕದೊಂಡ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಜಿಲ್ಲೆಗೆ ಪ್ರವಾಸಿಗರನ್ನು ಆಕರ್ಷಿಸಲಿಕ್ಕೆ ಈ ಭಾಗದ ರಸ್ತೆಗಳು ಇನ್ನೂ ಸುಧಾರಣೆ ಆಗಬೇಕು ಅನ್ನುವಂತಹ ಮಾತನ್ನು ತಮ್ಮ ಅಧ್ಯಕ್ಷೀಯ ನುಡಿಗಳಲ್ಲಿ ಹೇಳಿದರು. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಸಿಇಒಗಳಾದಂತಹ ಋಷಿ ಆನಂದ್ ಅವರು, SP ಆದಂಥ ನಿಂಬರ್ಗಿ ಸರು, DYSP ಅವರು, ಕೇಂದ್ರ ಪ್ರಾಚ್ಯವಸ್ತು ಇಲಾಖೆಯ ಸಿಬ್ಬಂದಿಗಳು, ಪ್ರವಾಸೋದ್ಯಮ ಇಲಾಖೆಯ ಸಿಬ್ಬಂದಿಗಳು ಹಾಗೂ ವಿಜಯಪುರ ಮಹಾನಗರ ಪಾಲಿಕೆಯ ಮೇಯರ್ ಆದಂಥ ಶ್ರೀಮತಿ ಹೊರ್ತಿ ಮೇಡಮ್ ಅವರು, ಉಪಮೇಯರ್ ಆದಂಥ ಹಳ್ಳಿಯವರು, BDA ಅಧ್ಯಕ್ಷರಾದಂಥ ಮುಷ್ರೀಫ್ ಅವರು, ಅನೇಕ ಮಹಾನಗರ ಪಾಲಿಕೆಯ ಸದಸ್ಯರು, ಗೋಲ್ಗುಮ್ಮಟಕ್ಕೆ ದೀಪಾಲಂಕಾರ ಸೇವೆಯನ್ನು ಒದಗಿಸಿದಂಥ ರಿನ್ಯೂ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು, ಪತ್ರಕರ್ತರು, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಜಿಲ್ಲೆಯ ಸಾಹಿತಿಗಳು, ಚಿಂತಕರು, ವೃಕ್ಷೋತ್ಥಾನ ಓಟಕ್ಕಾಗಿ ಬಂದಂತಹ ಕ್ರೀಡಾಪಟುಗಳು ನೂರಾರು ಜನ ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ಶಹನಾಯಿ ವಾದಕರಾದಂಥ ಭಜಂತ್ರಿ ಅವರಿಂದ ಅದ್ಭುತವಾದಂತಹ ಶಹನಾಯಿ ವಾದನ ಕಾರ್ಯಕ್ರಮ ಕೂಡ ನಡೆಯಿತು. ಹೈದರಾಬಾದ್ನಿಂದ ಆಗಮಿಸಿದಂತಹ ಆರ್ಕೆಸ್ಟ್ರಾದ ಮಹಮ್ಮದ್ ಅವರು ಹಿಂದಿ ಚಲನಚಿತ್ರಗಳನ್ನು ಹಾಡುವುದರೊಂದಿಗೆ ಜಿಲ್ಲೆಯ ಅಧಿಕಾರಿಗಳಿಂದ ಕೂಡ ಹಾಡು ಹಾಡಿಸಿದ್ದು ಈ ಕಾರ್ಯಕ್ರಮದ ವೈಶಿಷ್ಟ್ಯ ಆಗಿತ್ತು. CEO ಅವರು, DYSP ಅವರು, ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳು, ಅನೇಕ ಜನ ಹಾಡಿನಲ್ಲಿ ಭಾಗವಹಿಸಿದ್ದು ತುಂಬ ವೈಶಿಷ್ಟ್ಯವಾಗಿತ್ತು. ಕಾರ್ಯಕ್ರಮದ ಅತ್ಯಂತ ಆಕರ್ಷಣೆ ಅಂದರೆ ಈ ಶಿಯಾ ಮೀಡಿಯಾ ಸಂಸ್ಥೆಯ ಶ್ರೀ ಆದರ್ಶ್ ಶೆಟ್ಟಿಯವರು ವಿಜಯಪುರದ ಸ್ಮಾರಕಗಳ ಒಂದು ಚಿತ್ರಣವನ್ನು ಡ್ರೋನ್ ಕ್ಯಾಮ್ರಾ ಮೂಲಕ ಭಾಳ ಅದ್ಭುತವಾಗಿ ವಿಜಯಪುರದ ಮಾನ್ಯುಮೆಂಟ್ಗಳನ್ನು ಚಿತ್ರೀಕರಣ ಸೆರೆ ಹಿಡಿದು ಅವುಗಳಿಗೆ ತುಂಬ ಸುಂದರವಾದಂತಹ ಒಂದು ನಿರೂಪಣೆಯನ್ನು ಮಾಡಿಸಿ ಬಂದಂಥ ಪ್ರೇಕ್ಷಕರಿಗೆ ವಿಜಯಪುರ ಜಿಲ್ಲೆಯ ವೈಶಿಷ್ಟ್ಯದ ಪರಿಚಯ ಮಾಡಿ ಕೊಟ್ಟಿದ್ದು ಈ ಕಾರ್ಯಕ್ರಮದ ವೈಶಿಷ್ಟ್ಯ ಆಗಿತ್ತು. ಬನ್ನಿ, ಆ ಆದರ್ಶ ಶೆಟ್ಟಿಯವರು ನಿರ್ಮಿಸಿದಂತಹ ಒಂದು ಚಿತ್ರಣ ಈ ಬಿಜಾಪುರದ ಮಾನ್ಯುಮೆಂಟ್ಗಳ ಒಂದು ಮುನ್ನುಡಿ ಅಂತ ಅನ್ನಬಹುದು. ಅದನ್ನು ನೋಡಿಕೊಂಡು ಬರೋಣ ಬನ್ನಿ.
ಬನ್ನಿ, ವಿಜಯಪುರದ ವೈಭವದ ಲೋಕಕ್ಕೆ ನಾವೆಲ್ಲ ಪ್ರವೇಶವನ್ನ ಮಾಡೋಣ. ಇದು ಶಿಯಾ ಮೀಡಿಯಾ ಸೊಲ್ಯೂಷನ್ ಆದರ್ಶ್ ಶೆಟ್ಟಿಯವರ ಸಾಕ್ಷ್ಯಚಿತ್ರ.
ದಿವ್ಯ ಸ್ಮಾರಕಗಳು ಮತ್ತು ರೋಮಾಂಚಕ ಸಂಸ್ಕೃತಿಗಾಗಿ ವಿಜಯಪುರಕ್ಕೆ ಸ್ವಾಗತ, ಸುಸ್ವಾಗತ. ಈ ಹಿಂದೆ ಬಿಜಾಪುರ್ ಎಂದು ಕರೆಯುತ್ತಿದ್ದ ವಿಜಯಪುರವು ಕರ್ನಾಟಕದಲ್ಲಿ ಅತಿ ಹೆಚ್ಚು ನಿಂಬೆಹಣ್ಣುಗಳನ್ನು ಬೆಳೆಯುವ ಪ್ರದೇಶವಾಗಿದೆ. ಇಲ್ಲಿ ಪ್ರತಿಯೊಂದು ರಸ್ತೆಗಳು ತಮ್ಮದೇ ವಾದ ಕಥೆಯನ್ನು ಹೊಂದಿರುತ್ತದೆ. ಇಲ್ಲಿಯ ಗೋಲ್ಗುಂಬಟವು ವಿಶ್ವದ ಎರಡನೆಯ ಅತಿ ದೊಡ್ಡ ಗುಂಬಟಕ್ಕೆ ಸಾಕ್ಷಿಯಾಗಿದೆ. ಈ ಗೋಲ್ಗುಂಬಟದ ವಿಶೇಷತೆ ಏನೆಂದರೆ ಇಲ್ಲಿ ಆಡುವ ಪಿಸುಮಾತು ಸಹ ಹಲವು ಬಾರಿ ಪ್ರತಿಧ್ವನಿಸುತ್ತದೆ. ತಾಜ್ ಮಹಲ್ಗೆ ಹೋಲಿಸುವ ಇಬ್ರಾಹಿಂ ರೋಜಾ ಅದರ ಸಂಕೀರ್ಣವಾದ ಕೆತ್ತನೆಗೆ ಪ್ರಸಿದ್ಧವಾಗಿದೆ.
ಗೋಳಗುಮ್ಮಟ. ವಿಜಯಪುರದಲ್ಲಿ ನಮ್ಮ ಮೊದಲ ನಿಲ್ದಾಣ ಗೋಳಗುಮ್ಮಟ. 1656ರಲ್ಲಿ ಕಟ್ಟಿದ ಈ ಸ್ಮಾರಕ ಒಂದು ಮೈಲಿಗಲ್ಲು. ಇದರಲ್ಲಿ ಸುಲ್ತಾನ್ ಮೊಹಮ್ಮದ್ ಆದಿಲ್ ಶಾದ ಗೋರಿ ಇದೆ. ಇದರ ಗುಮ್ಮಟವು ಪ್ರಪಂಚದಲ್ಲಿ ಅತಿ ದೊಡ್ಡದಾದ ಗುಮ್ಮಟಗಳಲ್ಲಿ ಒಂದಾಗಿದೆ. ಇಲ್ಲಿ ಪಿಸು ಮಾತಿನಲ್ಲಿ ಆಡಿದ ಮಾತುಗಳು ಕೂಡ ಗೋಳಗುಮ್ಮಟದ ಮೂಲೆ ಮೂಲೆಗಳಲ್ಲಿ ಪ್ರತಿಧ್ವನಿಸುತ್ತದೆ. ಇದು ಶಬ್ದ ತರಂಗಗಳ ಆವಿಷ್ಕಾರಗಳಲ್ಲಿ ಒಂದು ವಿಸ್ಮಯವೇ ಆಗಿದೆ. ಸಂಗೀತ್ ಮಹಲ್. ಮುಂದೆ ನಾವು ಸಂಗೀತಕ್ಕೆ ಮೀಸಲಾದ ಸಂಗೀತ ಮಹಲಿಗೆ ಹೋಗೋಣ. ಈ ಮಹಲ್ ಆದಿಲ್ ಶಾ ವಂಶಸ್ಥರ ಕಾಲದಲ್ಲಿ ಸಂಗೀತಕ್ಕಾಗಿ ಮೀಸಲಾಗಿದ್ದು, ಇದರ ವಿನ್ಯಾಸವು ಶಬ್ದ ತರಂಗಗಳಿಗೆ ಹೆಚ್ಚಿನ ಒತ್ತು ಕೊಟ್ಟಿದೆ. ಇದು ವಿಜಯಪುರ ಜನರು ಸಂಗೀತಕ್ಕೆ ಕೊಟ್ಟಿರುವ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ. ಗಗನ್ ಮಹಲ್. ಮುಂದೆ ನಾವು ಗಗನ್ ಮಹಲ್ಗೆ ಹೋಗೋಣ. ಇದನ್ನು 1561ರಲ್ಲಿ ರಾಜರ ವಾಸ್ತವ್ಯಕ್ಕೆಂದು ನಿರ್ಮಾಣ ಮಾಡಿದರು. ಈ ಅರಮನೆ ಬಹಳ ಸರಳವಾದರೂ ಕಟ್ಟಡದ ವಾಸ್ತುಶಿಲ್ಪವು ಭಾರತೀಯ ಹಾಗೂ ಇಸ್ಲಾಂ ಕಲೆಯಲ್ಲಿ ನಿರ್ಮಿಸಲಾಗಿದೆ. ಇಬ್ರಾಹಿಂ ರೋಜಾ. ಮುಂದೆ ನಾವು ಇಬ್ರಾಹಿಂ ರೋಜಾ ನೋಡೋಣ. ಇಬ್ರಾಹಿಂ ರೋಜಾ ಒಂದು ದಿವ್ಯ ಸಮಾಧಿ. ಇದನ್ನು ತಾಜ್ ಮಹಲ್ಗೆ ಹೋಲಿಸುತ್ತಾರೆ. ಇದನ್ನು ಎರಡನೇ ಆದಿಲ್ ಶಾ ತನ್ನ ರಾಣಿ ಸವಿ ನೆನಪಿಗಾಗಿ ಕಟ್ಟಿಸಿರುವನು. ಸುಂದರವಾದ ಕೆತ್ತನೆಯ ಕೆಲಸ ಹಾಗೂ ಶಿಲ್ಪ ಕಲೆಗಾಗಿ ಪ್ರಖ್ಯಾತವಾಗಿದೆ ಹಾಗೂ ಕಮಾನುಗಳು ಮತ್ತು ಮಿನಾರಗಳನ್ನು ಒಳಗೊಂಡಿದೆ. ಇದು ಇಸ್ಲಾಮಿನ ಶಿಲ್ಪಕಲೆಗೆ ದಕ್ಷಿಣ ಭಾರತದಲ್ಲಿ ಒಂದು ಉತ್ತಮ ಉದಾಹರಣೆಯಾಗಿದೆ. ಜಹಾನ್ ಬೇಗಂ ಟಾಂಬ್. ಮುಂದೆ ನಾವು ಎರಡನೇ ಆದಿಲ್ ಶಾನ ಪತ್ನಿ ಜಹಾನ್ ಬೇಗಂ ಸಮಾಧಿಯನ್ನು ವೀಕ್ಷಿಸೋಣ. ಈ ಪವಿತ್ರ ಸ್ಥಳವು ಅಂದಿನ ಕಾಲದ ವಾಸ್ತುಶಿಲ್ಪ ಹಾಗೂ ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನ ಎತ್ತಿ ತೋರಿಸುತ್ತದೆ. ಈ ಕಟ್ಟಡದ ಸರಳತೆ ರಾಣಿಯ ಜೀವನ ಹಾಗೂ ಪರಂಪರೆಯನ್ನು ಎತ್ತಿ ತೋರಿಸುತ್ತದೆ.
ಕುಮಟಗಿ ಸಮ್ಮರ್ ಪ್ಯಾಲೇಸ್. ಮುಂದೆ ನಾವು ನಗರದ ಹೊರಭಾಗದಲ್ಲಿರುವ ಸುಡುವ ಬಿಸಿಲಿನಿಂದ ರಕ್ಷಿಸಿಕೊಳ್ಳಲು ಕಟ್ಟಿಸಿದ ಕುಮಟಗಿ ಬೇಸಿಗೆ ಅರಮನೆಗೆ ಹೋಗೋಣ. ಇದರ ವಿನ್ಯಾಸವು ರಾಜ ಮನೆತನದ ವಿಭಿನ್ನ ಋತುಗಳಲ್ಲಿ ಜೀವನ ಶೈಲಿಯನ್ನು ತೋರಿಸುತ್ತದೆ. ಬಾರಾ ಕಮಾನ್ ಆದಿಲ್ ಶಾ ಎರಡೂ ಕಾಲದ ವಾಸ್ತುಶಿಲ್ಪಕ್ಕೆ ಒಂದು ಉದಾಹರಣೆಯಾಗಿದೆ. ಈ ಸುಂದರವಾದ ಅಪೂರ್ಣ ಕಮಾನುಗಳು ಗತಕಾಲದ ಅವಶೇಷಗಳ ಒಂದು ಉತ್ತಮ ಉದಾಹರಣೆಯಾಗಿದೆ. ಜಾಮಿಯಾ ಮಸ್ಜಿದ್. ಒಂದನೇ ಆದಿಲ್ ಶಾರ ಆಳ್ವಿಕೆಯಲ್ಲಿ ದಕ್ಷಿಣ ಭಾರತದ ಅತಿ ದೊಡ್ಡ ಮಸೀದಿಗಳಲ್ಲಿ ಒಂದಾದ ಜಾಮಿಯಾ ಮಸ್ಜಿದ್ನಲ್ಲಿ ಸಾವಿರಾರು ಜನ ಒಂದೇ ಸಾರಿ ಪ್ರಾರ್ಥನೆ ಮಾಡಬಹುದು. ಸುಂದರವಾದ ಕಮಾನುಗಳು ಹಾಗೂ ಮಧ್ಯದಲ್ಲಿ ಗುಮ್ಮಟವುಳ್ಳ ಇದು ಇಸ್ಲಾಮಿನ ಶಿಲ್ಪಕಲೆಯನ್ನ ಎತ್ತಿ ತೋರಿಸುತ್ತದೆ. ಮಲಿಕ್ ಎ ಮೈದಾನ್ ಕ್ಯಾನನ್. ಯುದ್ಧ ಭೂಮಿಯ ರಾಜ ಅಥವಾ ಮಾಲಿಕಾ ಎ ಮೈದಾನ್ 1549ರಲ್ಲಿ ಕೆತ್ತಿಸಿದ ಅತಿ ದೊಡ್ಡ ತೋಪಾಗಿದೆ. ಇದು ಆದಿಲ್ ಶಾ ವಂಶಸ್ಥರ ಸೈನ್ಯ ಬಲ ಹಾಗೂ ಯುದ್ಧ ಸಾಮಗ್ರಿಗಳ ಒಂದು ಪಕ್ಷಿನೋಟ. ಶಿವಗಿರಿ. 85 ಅಡಿ ಎತ್ತರದಲ್ಲಿರುವ ಬೃಹದಾಕಾರದ ಶಿವನ ಮೂರ್ತಿಗೆ ಶಿವಗಿರಿ ಪ್ರಸಿದ್ಧವಾಗಿದೆ ಹಾಗೂ ಇದು ವಿಜಯಪುರದ ಪುಣ್ಯ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಸಹಸ್ರಪಾಣಿ ಜೈನ್ ಟೆಂಪಲ್. ಜೈನರ ಪವಿತ್ರ ಸ್ಥಳವಾದ ಶಾಂತ ವಾತಾವರಣಕ್ಕೆ ಹೆಸರುವಾಸಿಯಾದ ಸುಂದರವಾದ ಶಿಲ್ಪಕಲೆಗಳಿಂದ ಕೂಡಿದ ಸಹಸ್ರಪಾಣಿ ಮಂದಿರವು ಧಾರ್ಮಿಕ ವೈವಿಧ್ಯತೆಯನ್ನ ಸಾರಿ ಹೇಳುತ್ತದೆ. ಬಸವನ ಬಾಗೇವಾಡಿ. ದಾರ್ಶನಿಕ ಕವಿ, ತತ್ವಜ್ಞಾನಿ, ಲಿಂಗಾಯತ ಧರ್ಮದ ಜನಕ ಜಗಜ್ಯೋತಿ ಬಸವೇಶ್ವರರು ಹುಟ್ಟಿದ ಸ್ಥಳವೇ ಬಸವನ ಬಾಗೇವಾಡಿ. ಈ ಊರಿನ ಸುತ್ತಮುತ್ತಲೂ ಅನೇಕ ಮಂದಿರಗಳು ಲಿಂಗಾಯತ ಧರ್ಮವನ್ನ ಸಾರುತ್ತದೆ ಹಾಗೂ ಜನರು ಅದನ್ನು ಆಚರಿಸುವರು. ಸಿದ್ದೇಶ್ವರ ಜ್ಞಾನ ಯೋಗಾಶ್ರಮ. ಬುದ್ಧಿವಂತಿಕೆ ಹಾಗೂ ಮನಸ್ಸಿಗೆ ನೆಮ್ಮದಿಯನ್ನು ಅರಸುವವರಿಗೆ ಒಂದು ಒಳ್ಳೆಯ ಶಾಂತಿಯುತವಾದ ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಈ ಆಶ್ರಮದಲ್ಲಿ ಸಂತ ಸಿದ್ದೇಶ್ವರ ಸ್ವಾಮಿಗಳ ಬೋಧನೆಯನ್ನ ಪರಿಪಾಲಿಸಲಾಗುತ್ತದೆ. ಸಿದ್ದೇಶ್ವರ ಸ್ವಾಮೀಜಿ ಅವರು ಒಬ್ಬ ಮಹಾನ್ ಜ್ಞಾನಿ, ಯೋಗಿ ಹಾಗೂ ಪೂಜನೀಯ ಧಾರ್ಮಿಕ ನಾಯಕರಾಗಿದ್ದರು. ಅವರ ವಚನಗಳು ಚಿಕ್ಕ ಚಿಕ್ಕವುಗಳು, ಆದರೆ ಬಹಳ ಪ್ರಭಾವಶಾಲಿಯಾಗಿರುತ್ತವೆ. ಈ ವಚನಗಳು ನಮಗೆ ಜೀವನ, ಭಕ್ತಿ, ಆಂತರಿಕ ಶಾಂತಿಯನ್ನು ನೀಡಲು ಬಹಳ ಸರಳವಾದ ಆದರೆ ಶಕ್ತಿಶಾಲಿ ನುಡಿಗಳಲ್ಲಿ ಜನರಿಗೆ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸುಲಭವಾಗಿರುತ್ತವೆ. ಆಲಮಟ್ಟಿ ಡ್ಯಾಂ. ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾದ ಕರ್ನಾಟಕದ ಬೃಹತ್ ಡ್ಯಾಂಗಳಲ್ಲಿ ಒಂದಾದ ಆಲಮಟ್ಟಿ ಡ್ಯಾಂ ಅಥವಾ ಅಣೆಕಟ್ಟು. ಈ ಅಣೆಕಟ್ಟಿನಿಂದ ಕೇವಲ ನೀರಾವರಿ ಮಾತ್ರವಲ್ಲ, ವಿದ್ಯುತ್ ಶಕ್ತಿ ಉತ್ಪಾದನೆ, ಕುಡಿಯುವ ನೀರಿಗೆ ಸಹಾಯವಾಗುತ್ತದೆ. 2013 ಮತ್ತು 2018.
8ರ ನಡುವೆ ಕರ್ನಾಟಕ ಸರ್ಕಾರದ ಜಲಸಂಪನ್ಮೂಲ ಸಚಿವರಾಗಿ ಸನ್ಮಾನ್ಯ ಶ್ರೀ MB Patil ಅವರು ನೀರಾವರಿ ಯೋಜನೆಗಳನ್ನ ಅನುಷ್ಠಾನಗೊಳಿಸುವಲ್ಲಿ ನಿಷ್ಪಾತ ದಾಖಲೆಯನ್ನ ಸ್ಥಾಪಿಸಿದರು ಮತ್ತು ಕರ್ನಾಟಕದ ಜನರ ಜೀವನದಲ್ಲಿ ಶಾಶ್ವತ ಸ್ಥಾನವನ್ನ ಗಳಿಸಿದರು. ಅವರ ಶ್ಲಾಘನೀಯ ಕಾರ್ಯ ವಿಜಯಪುರ ಜಿಲ್ಲೆಯಲ್ಲಿ ವಿಶೇಷವಾಗಿ ಸ್ಮರಣೀಯವಾಗಿದೆ. ಈ ಮೊದಲು ವಿಜಯಪುರ ಜಿಲ್ಲೆಯಲ್ಲಿ ಬಹಳ ಕಡಿಮೆ ಪ್ರಮಾಣದಲ್ಲಿ ನೀರಾವರಿ ಸೌಲಭ್ಯ ಇತ್ತು. ಎದುರಿನಲ್ಲಿರುವ ಅಡ್ಡಿ ಆತಂಕಗಳನ್ನ ಲೆಕ್ಕಿಸದೆ ಸನ್ಮಾನ್ಯ ಶ್ರೀ MB ಪಾಟೀಲರು ನೂರಾರು ಕಿಲೋಮೀಟರ್ ಉದ್ದದ ಕಾಲುವೆಗಳನ್ನ ಕಾರ್ಯರತಗೊಳಿಸಿದರು. ಜಿಲ್ಲೆಯಾದ್ಯಂತ ಹಲವಾರು ಕೆರೆಗಳನ್ನ ತುಂಬಿಸಿದ್ದು ಮಾತ್ರವಲ್ಲದೆ ಅಸಂಖ್ಯಾತ ರೈತರ ಮುಖದಲ್ಲಿ ಮಂದಹಾಸ ಮೂಡಿಸಿದ್ದಾರೆ. ಚಾಲ್ತಿಯಲ್ಲಿರುವ ಯೋಜನೆಗಳನ್ನ ಪೂರ್ಣಗೊಳಿಸುವುದರ ಜೊತೆಗೆ ಅವರು ವಿಜಯಪುರದಲ್ಲಿ ಹಲವಾರು ಹೊಸ ಉಪಕ್ರಮಗಳಿಗೆ ಅಡಿಪಾಯ ಹಾಕಿದ್ರು. 10 ಲಕ್ಷ ಹೆಕ್ಟೇರ್ ಜಮೀನಿಗೆ ನೀರಾವರಿ ಸೌಲಭ್ಯಗಳನ್ನು ಒದಗಿಸುವ ಮತ್ತು 200ಕ್ಕೂ ಹೆಚ್ಚು ಕೆರೆಗಳಿಗೆ ನೀರು ತುಂಬಿಸುವ ಗುರಿಯನ್ನ ಹೊಂದಿದ್ದರು. ವಿಜಯಪುರ ಜಿಲ್ಲೆಯು ವಿವಿಧ ನೀರಾವರಿ ಯೋಜನೆಗಳ ಅನುಷ್ಠಾನದಲ್ಲಿ ಅಪಾರ ಪ್ರಗತಿ ಸಾಧಿಸಿದೆ. ಜಿಲ್ಲೆಯ ಕುಡಿಯುವ ನೀರಿನ ಸವಾಲುಗಳನ್ನು ಎದುರಿಸಲು, ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಲು, ಅರಣ್ಯ ವ್ಯಾಪ್ತಿಯನ್ನು ಹೆಚ್ಚಿಸಲು ಮತ್ತು ಐತಿಹಾಸಿಕ ಕಲ್ಯಾಣಿಗಳನ್ನು, ಬಾವಿಗಳನ್ನು ಪುನಶ್ಚೇತನ ಹಾಗೂ ಅಭಿವೃದ್ಧಿಪಡಿಸಲು ಹಲವಾರು ಶಾಶ್ವತ ಯೋಜನೆಗಳನ್ನು ಕಾರ್ಯಗತಗೊಳಿಸಲಾಗಿದೆ. ಇನ್ನು ಹಲವು ಯೋಜನೆಗಳು ಸಿದ್ಧವಾಗಿ ಕಾರ್ಯಾಚರಣೆಯ ಪ್ರಾರಂಭ ಹಂತದಲ್ಲಿವೆ. ಆಲಮಟ್ಟಿ ಜಲಾಶಯದಲ್ಲಿ ಸಂಜೆಯ ಹೊತ್ತು ಬೆಳಕು ಹಾಗೂ ಸಂಗೀತದಿಂದ ಕಂಗೊಳಿಸುತ್ತದೆ. ಬಣ್ಣ ಬಣ್ಣದ ಕಾರಂಜಿಗಳು ಸ್ಥಳೀಯ ಹಾಗೂ ಬೇರೆ ಬೇರೆ ಭಾಗದ ಪ್ರವಾಸಿಗರಿಗೆ ಒಂದು ಒಳ್ಳೆಯ ಆಕರ್ಷಣೀಯ ಸ್ಥಳವಾಗಿದೆ. ಝಗಮಗಿಸುವ ಬಣ್ಣ ಬಣ್ಣದ ದೀಪಗಳು ನೀರಿನೊಂದಿಗೆ ಸೇರಿದಾಗ, ಜೊತೆಗೆ ಸಂಗೀತವೂ ಕೂಡಿದಾಗ ಆಗುವ ಅನುಭವವೇ ಒಂದು ವಿಸ್ಮಯ. ವಿಜಯಪುರದ ವ್ಯವಸಾಯ. ವ್ಯವಸಾಯವು ವಿಜಯಪುರದ ಜನರ ಬೆನ್ನೆಲುಬಾಗಿದೆ. ಹೆಚ್ಚಿನ ಜನರು ವ್ಯವಸಾಯದಿಂದ ತಮ್ಮ ಜೀವನವನ್ನ ಸಾಗಿಸುತ್ತಾರೆ. ವಿಜಯಪುರ ಹಣ್ಣುಗಳ ಬೆಳೆಗೆ ಪ್ರಸಿದ್ಧಿಯಾಗಿದೆ. ಲಿಂಬೆಹಣ್ಣು, ಪೇರಳೆ, ದಾಳಿಂಬೆ, ದ್ರಾಕ್ಷಿ ಪ್ರಮುಖ ಬೆಳೆಗಳು. ಇವುಗಳು ಭಾರತ ಮಾತ್ರವಲ್ಲ, ವಿದೇಶಗಳಿಗೂ ರಫ್ತಾಗುತ್ತವೆ. ವಿಜಯಪುರದ ದಾಳಿಂಬೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚು ಬೇಡಿಕೆಯುಳ್ಳದ್ದಾಗಿದೆ. ದ್ರಾಕ್ಷಿ ಬೆಳೆ ಕೂಡ ಉತ್ತಮ ಬೆಳವಣಿಗೆ ಕಂಡಿದೆ. ಇಲ್ಲಿನ ರೈತರು ವೈನ್ ತಯಾರಿಕೆಗೆ ಬೇಕಾದ ದ್ರಾಕ್ಷಿಯನ್ನ ಬೆಳೆಯುತ್ತಿದ್ದಾರೆ. ಇಲ್ಲಿ ಹತ್ತಿ, ರಾಗಿ, ಜೋಳ ಮುಂತಾದ ಧಾನ್ಯಗಳನ್ನು ಕೂಡ ಬೆಳೆಯುತ್ತಾರೆ. ಅನಿಯಮಿತ ಮಳೆಯಾದರೂ ನೀರಾವರಿಯ ಹೆಚ್ಚಳದಿಂದಾಗಿ ಬೆಳೆಗಳು ಉತ್ತಮ ಮಾರುಕಟ್ಟೆಗಳಿಗೆ ಪ್ರವೇಶ ಮಾಡುವುದರೊಂದಿಗೆ ಹಾಗೂ ಸರ್ಕಾರದ ಮಾರ್ಗದರ್ಶನ ಹಾಗೂ ಸಹಾಯದಿಂದ ವಿಜಯಪುರದ ಸಾವಿರಾರು ರೈತ ಕುಟುಂಬಗಳು ಜೀವನೋಪಾಯ ಹಾಗೂ ಅಭಿವೃದ್ಧಿಯನ್ನ ಕಾಣುತ್ತಿರುವರು.
ವಿಜಯಪುರದ ಜೀವನ ಶೈಲಿ. ವಿಜಯಪುರದಲ್ಲಿ ಜನರು ಸಾಂಪ್ರದಾಯಿಕ ಹಾಗೂ ಆಧುನಿಕ ಜೀವನ ಶೈಲಿಯನ್ನ ಅಳವಡಿಸಿಕೊಂಡಿದ್ದಾರೆ. ವ್ಯವಸಾಯ ಮುಖ್ಯ ಕಸುಬಾದರೂ ಜನರು ಆಟಗಳಲ್ಲಿ ಹಾಗೂ ಸಾಮುದಾಯಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅತಿಥಿ ಸತ್ಕಾರಕ್ಕೆ ಪ್ರಸಿದ್ಧರಾದ ಜನ ತಮ್ಮ ನೆಲ ಜಲ ಸಂಸ್ಕೃತಿಗಳೊಂದಿಗೆ ಉತ್ತಮ ಬಾಂಧವ್ಯ ಇರಿಸಿಕೊಂಡಿದ್ದಾರೆ. ಇಲ್ಲಿಯ ಜನರ ಜೀವನ ಬಹಳ ಸರಳ. ಜೊತೆಗೆ ಅವರು ಬದಲಾವಣೆಗಳನ್ನ ಅಳವಡಿಸಿಕೊಂಡಿದ್ದಾರೆ. ಜನ ಪುರಾತನ ಹಾಗೂ ಆಧುನಿಕ ಶೈಲಿಗಳನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಸೈಕಲ್ ತುಳಿಯುವುದರ ಮೂಲಕ ಇಲ್ಲಿನ ಜನ ಆರೋಗ್ಯ ಹಾಗೂ ದೇಹದಾರ್ಢ್ಯತೆಗೆ ಹೆಚ್ಚು ಗಮನ ಕೊಡುತ್ತಿದ್ದಾರೆ. ಸೈಕಲ್ ತುಳಿಯುವಿಕೆ ಸ್ಥಳೀಯರು ಹಾಗೂ ಪ್ರವಾಸಿಗರಲ್ಲಿ ಬಹಳ ಜನಪ್ರಿಯವಾಗಿವೆ. ವಿವಿಧ ಸೈಕಲ್ ಸ್ಪರ್ಧೆಗಳನ್ನ ಏರ್ಪಡಿಸಿ ಜನರಲ್ಲಿ ಜಾಗೃತಿ ಹಾಗೂ ದೇಹ ಶಕ್ತಿಯನ್ನ ಹೆಚ್ಚಿಸುತ್ತಿದ್ದಾರೆ. ಇದು ಒಂದು ಅನನ್ಯ ಹಾಗೂ ಪ್ರಯಾಸದ ಕೆಲಸ. ನಮ್ಮ ಪರಿಸರವನ್ನು ಉಳಿಸುವುದರೊಂದಿಗೆ ಹಾಗೂ ಬೆಳೆಸುವುದರಿಂದ ಹಸಿರು ಹೆಚ್ಚಾಗಿ ಪರಿಸರ ಸಂರಕ್ಷಿಸುವಲ್ಲಿ ಬಹಳ ಸಹಾಯಕವಾಗುತ್ತದೆ. ವಿಜಯಪುರದ ವ್ಯಂಜನಗಳು ಸ್ವಾದಿಷ್ಟವಾದ ಉತ್ತರ ಕರ್ನಾಟಕ ಹಾಗೂ ದಕ್ಷಿಣ ಭಾರತೀಯ ಪದ್ಧತಿಗಳಿಂದ ಕೂಡಿದೆ. ಜೋಳದ ರೊಟ್ಟಿ, ಖಾರ ಖಾರವಾದ ಚಟ್ನಿ, ಎಣ್ಣೆ ಬದನೆಕಾಯಿ, ಸೊಪ್ಪಿನ ಸಾರು ಇವುಗಳನ್ನ ಸವಿಯದಿದ್ದರೆ ಯಾತ್ರೆ ಅಪೂರ್ಣವಾಗುತ್ತದೆ. ಹಬ್ಬ ಹರಿದಿನಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸಂಗೀತ, ನೃತ್ಯ ಹಾಗೂ ಉಡುಗೆ ತೊಡುಗೆಗಳನ್ನು ಕಾಣಬಹುದು.
ನಮ್ಮ ವಿಜಯಪುರದ ಸೌಂದರ್ಯವನ್ನು ಕ್ಯಾಮೆರಾ ಕಣ್ಣಿನಿಂದ ಸೆರೆ ಹಿಡಿಯಲು ಸಾಧ್ಯವಿಲ್ಲ. ಕಾರಣ, ಇಲ್ಲಿನ ಸೌಂದರ್ಯವನ್ನು ಇಲ್ಲಿಯೇ ಬಂದು ಪ್ರತ್ಯಕ್ಷವಾಗಿ ಕಂಡು ಕಣ್ತುಂಬಿಸಿಕೊಳ್ಳಬೇಕು.